ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಸಂಜೀವಿನಿ ಒಕ್ಕೂಟದ ಮಾಸಿಕ ಸಭೆ ನಡೆಯಿತು. ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯಕ್ ಮಾತನಾಡಿ, ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೊದಲು ಸಂಜೀವಿನಿ ಒಕ್ಕೂಟ ಹತ್ತು ಸಂಘವನ್ನ ಮಾಡಿದ್ದು, ಈಗ ನಲವತ್ತಕ್ಕೂ ಹೆಚ್ಚು ಸಂಘಗಳು ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ ಎಂದರು.
ಅದನ್ನ ತೋರಿಸಿ ಅಂತ ಹೇಳಿ ನೋಡಿ, ಆಯ್ತಾ?
ನಾವು ಲಕ್ಷ್ಮಿ ಹೇಳಿ, ನೀವು ಯಾರು ಹಾಕೋದಿಲ್ವಮ್ಮ? ನಿಮಗೆ ಗೊತ್ತಿಲ್ವಾ ಯಾವ ತರ ಎಲ್ಲ ಸಂಘದಲ್ಲಿ ವರ್ಕ್ ಮಾಡಿದ್ದಾರೆ ಅನ್ನೋದು ತೋರಿಸ್ತಾರೆ, ನೀವು ತೋರಿಸಿ.
ಬೇರೆ ರಾಜ್ಯದಲ್ಲಿ ವಿವಿಧ ಪಂಚಾಯತಿಗಳಲ್ಲಿ ಹೇಗ್ ಮಾಡಿದ್ದಾರೆ ಅಂತಕ್ಕಂಥ ಯೂಟ್ಯೂಬಲ್ಲಿ ಇರುತ್ತೆ. ಆ ಯೂಟ್ಯೂಬಲ್ಲಿ ಇರೋದನ್ನ ತೋರಿಸಿ, ಇಷ್ಟು ಜನ ಬಂದಿದ್ದಾರೆ ನೋಡ್ತಾ ಇರೋರು ಒಂದು ಹತ್ತು ನಿಮಿಷ.
ಬರೀ ಲೋನ್ ತಕ್ಕೊಬಿಟ್ಟು ಮನೇಲಿ ಇರೋದಲ್ಲ, ನಾವು ಏನೇ ಸರ್ಕಾರಿ ಕಾರ್ಯಕ್ರಮಗಳಾದರೂ ಎಲ್ಲರೂ ದಯವಿಟ್ಟು ನಮಗಳಿಗೆ ಸಹಕರಿಸಿ. ಏನೇ ಪ್ರೋಗ್ರಾಮ್ ಆಗಲಿ, ಏನೇ ಆಗಲಿ, ನಿಮ್ಮ ವಾರ್ಡ್ಗಳಲ್ಲಾಗಲಿ, ನಮ್ಮ ಪಂಚಾಯತಿಲೇ ಆಗಲಿ, ಎಲ್ಲರೂ ನೀವು ನಮಗೆ ಸಹಕರಿಸಿದ್ರೆ ನಮ್ಮ ಪಂಚಾಯತಿ ಹೆಸರು ಬರುತ್ತೆ, ನಮ್ಮ ಒಕ್ಕೂಟನೂ ಚೆನ್ನಾಗಿರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ರಂಗೋಲಿ ಸ್ಪರ್ಧೆ.
ಸೊ ಎಲ್ರಿಗೂ ನಮ್ ಗಂಡಸು ಮಾಡ್ತಾರೆ, ಅದಕ್ಕಿನ್ನ ಪುರುಷರಿಗಿಂತ ಮಹಿಳೆಯರು ಅವರ ಮಕ್ಕಳು ಅವರಿಗೆ ಊಟ ತಿಂಡಿ ಎಲ್ಲ ನೇತೃತ್ವ ವಹಿಸ್ಕೊಳ್ಳೋದು. ಆ ಬಹಳ ಒಂದು ಹತ್ತಿಪ್ಪತ್ತು ವರ್ಷಗಳಿಗೆ ಹೋಲಿಸ್ಕೊಂಡ್ರೆ ಆರ್ಥಿಕವಾಗಿಯೂ ಸಹ ತನ್ನ ಮನೆ ಹಿಡಿತವನ್ನು ಸಾಧಿಸೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥವ್ರು ಮಹಿಳೆ ಇವತ್ತು, ಹೌದಲ್ವಾ? ಹಿಂದೆ ಗಂಡ ಎಲ್ಲಿಂದ ದುಡ್ಡು ಬರ್ತಾರೆ, ಇವತ್ತು ಏನ್ ತರಬೇಕು ತರಿಸ್ಬೇಕು ಏನೂ ಇರ್ಲಿಲ್ಲ. ಮನೇಲಿ ಇದು ಖಾಲಿಯಾಗಿದೆ ತಗೊಬನ್ನಿ, ಅವ್ರ ಜೋಬಲ್ಲಿ ಇದೆಯೋ ಇಲ್ವೋ ಗೊತ್ತಿರ್ಲಿಲ್ಲ. ಆದ್ರೆ ಇವತ್ತು ಗಂಡನ ಪರಿಸ್ಥಿತಿ ಏನಿದೆ, ಅವ್ರ ಹತ್ರ ಇದೆಯೋ ಇಲ್ವೋ ಅಂತಕ್ಕಂಥ ಮನಸ್ಥಿತಿಯನ್ನ ಎಲ್ಲಾ ಮಹಿಳೆಯರು ಹೊಂದಿದ್ದಾರೆ. ಸಾಮಾನ್ಯ ನಾನು ಅನ್ಕೊಂಡಿದ್ದೀನಿ ಅಂತದ್ರಲ್ಲಿ.
ಇದನ್ನ ಸಂಘಗಳಿಗೆ ದುಡ್ಡು ಕೊಡೋದು ಉದ್ದೇಶ ಏನಂತ ಹೇಳಿದ್ರೆ, ಈಗ ಪಿ ಡಿ ಒ ಸರ್ ಕೂಡ ಹೇಳಿದ್ರು, ನೀವು ಸ್ವಾವಲಂಬಿತರಾಗಿರ್ಬೇಕು, ನೀವು ಒಂದು ಸಂಪಾದನೆ ಮಾಡ್ಬೇಕು, ನಿಮ್ಮ ಒಂದು ಇದರಲ್ಲಿ ಮನೆಯೂ ಕೂಡ ನಡಿಬೇಕು ಅನ್ನೋ ಉದ್ದೇಶಕ್ಕಾಗಿ ಸರ್ಕಾರ ನಿಮಗೆ ಈ ಒಂದು ಯೋಜನೆಯನ್ನ ಕೊಟ್ಟಿರೋದು. ನೀವು ಮತ್ತೆ ಸಂಘಕ್ಕೆ ಏನು ಮೀಟಿಂಗ್ ಕರೆದಾಗ ಈಗ ಒಂದು ಎರಡು ಮೂರು ಮೀಟಿಂಗ್ ಕ್ಯಾನ್ಸಲ್ ಆಗಿ ಇವತ್ತು ನಿಮಗೆ ಮೀಟಿಂಗ್ ಆಗಿದ್ದು, ಅದು ಕಾರಣಾಂತರದಿಂದ ನಾನು ಆಮೇಲೆ ಹೇಳಿದ್ರು, ನನಗೆ ಕಂಪ್ಲೇಂಟ್ ಮಾಡಿದ್ರು, ನಾನು ಅವ್ರಿಗೆ ಮಾತಾಡಿದೆ, ಅರ್ಜೆಂಟಾಗಿ ಮಾಡಿ ದುಡ್ಡು ಕೊಡ್ರಿ, ಸುಮಾರು ಜನ ಇದು ಮಾಡ್ತಾ ಇದಾರೆ ಅಂತ ಮಾತಾಡಿದ್ದು. ಈ ತಳ್ಳಿ ತಳ್ಳಿ ಬಂದು ಇವತ್ತು ಆಗಿದೆ. ನಿರಂತರವಾಗಿ ಪಂಚಾಯತಿ ಏನು ಈ ಸಂಘದ ಮುಖಾಂತರ ನಿಮ್ಮನ್ನ ಕರಿತಾ ಇದೀವಿ, ಆವಾಗ ನಿರಂತರವಾಗಿ ಸಂಪರ್ಕದಲ್ಲಿರಿ. ಪಂಚಾಯತಿಲಿ ಕೂಡ ಯಾವ್ದೆಲ್ಲ ಯೋಜನೆಗಳಿದೆ ಅದನ್ನೆಲ್ಲ ನಿಮಗೆ ಈಸಿಯಾಗಿ ತಲುಪುವಂಥದ್ದಾಗುತ್ತೆ. ನಾವು ಈಗ ಕಳೆದ ಚುನಾವಣೆಯಲ್ಲಿ ಯಾವುದು ಸಂಸದರ ಚುನಾವಣೆಯಲ್ಲಿ ನಾವು.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಂತೋಷ್, ಅಧ್ಯಕ್ಷರಾದ ಶಾರದಮ್ಮ ಕೆಎಸ್, ಕಾರ್ಯದರ್ಶಿ ಸವಿತಾ, ಎಂಬಿ ಲಕ್ಷ್ಮಿ, ಕೃಷಿ ಸಖಿ ಸೋನಿಕಾ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. ಈ ಸಂದರ್ಭ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ ಏರ್ಪಡಿಸಿದ ಸಂದರ್ಭ ಆರು ಮಹಿಳೆಯರನ್ನ ಗುರುತಿಸಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.